ಫಟಾಫಟ್ ಅಂತ ಮಾರ್ಕೆಟ್ ಮ್ಯಾಟರ್ ಏನ್ ಹೇಳ್ತಾ ಇದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ ಬನ್ನಿ. ನಿನ್ನೆ ನಿಫ್ಟಿ ಕ್ಲೋಸ್ ಆಗಿರೋದು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತು ಪಾಯಿಂಟ್ ಎಂಟು ಐದಕ್ಕೆ, ಅಂದ್ರೆ ಮೈನಸ್ ನೂರ ಅರವತ್ತ ಆರು ಪಾಯಿಂಟ್ ಸೊನ್ನೆ ಐದಕ್ಕೆ ಕ್ಲೋಸ್ ಆಗಿದೆ. ಇನ್ನು ಸೆನ್ಸೆಕ್ಸ್ ಎಂಬತ್ತೊಂದು ಸಾವಿರದ ನೂರ ಐವತ್ತೊಂಬತ್ತು ಪಾಯಿಂಟ್ ಆರು ಎಂಟಕ್ಕೆ ಕ್ಲೋಸ್ ಆಗಿದ್ದು ಮೈನಸ್ ಐನೂರ ಐವತ್ತು ಐವತ್ತೈದು ಪಾಯಿಂಟ್ ಒಂಬತ್ತು ಐದಕ್ಕೆ ನಿನ್ನೆ ಕ್ಲೋಸ್ ಆಗಿದೆ. ಇನ್ನು ಏರಿಕೆ ಮತ್ತು ಇಳಿಕೆ ಕಂಡ ಕಂಪನಿಗಳು ಯಾವ್ಯಾವುವು? ಟಾಪ್ ಫೈವ್ ಏರಿಕೆ ಕಂಡ ಕಂಪನಿಗಳು Natural Capsules, T V S Electronics, Chemcon Speciality, Madhava Copper, State Trading ಇವಿಷ್ಟು ಕಂಪನಿಗಳು ನಿನ್ನೆ ಏರಿಕೆ ಕಂಡಿವೆ. ಹಾಗಾದ್ರೆ ಇಳಿಕೆ ಕಂಡ ಕಂಪನಿಗಳು ಟಾಪ್ ಫೈವ್ ಯಾವ್ಯಾವುದು ನೋಡೋಣ. Prudential Sugar, M K Global, Mahalakshmi Fabrics, Tolins Tyres, Akash Infra ಈ ಐದು ಕಂಪನಿಗಳು ನಿನ್ನೆ ಇಳಿಕೆ ಕಂಡ ಕಂಪನಿಗಳು. ಇನ್ನು ಚಿನ್ನ ಬೆಳ್ಳಿ ದರ ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನ ಎಷ್ಟಿತ್ತು ನಿನ್ನೆ, ಇವತ್ತು ಎಷ್ಟಾಗಿದೆ ಅಂತ ನೋಡ್ತಾ ಹೋಗೋಣ. ನಿನ್ನೆ ಇದ್ದಿದ್ದು ಒಂದು ಲಕ್ಷ ಹದಿನಾಲ್ಕು ಸಾವಿರದ ನೂರ ನಾನೂರ ನಲವತ್ತು ರೂಪಾಯಿ ಇತ್ತು. ಇವತ್ತು ಒಂದು ಲಕ್ಷ ಹದಿನಾಲ್ಕು ಸಾವಿರದ ನಾನೂರ ಮೂವತ್ತು ರೂಪಾಯಿ, ಅಂದ್ರೆ ಹತ್ತು ರೂಪಾಯಿ ಇಳಿಕೆಯಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನಕ್ಕೆ ನಿನ್ನೆ ಇದ್ದಿದ್ದು ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, ಇವತ್ತಿದ್ದು ಒಂದು ಲಕ್ಷ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ, ಅಂದ್ರೆ ಹತ್ತು ರೂಪಾಯಿ ಇಳಿಕೆಯಾಗಿದೆ. ಒಂದು ಕೆಜಿ ಬೆಳ್ಳಿ ದರ ನಿನ್ನೆ ಇದ್ದಿದ್ದು ಒಂದು ಲಕ್ಷ ನಲವತ್ತೆರಡು ಸಾವಿರದ ಆರುನೂರು, ಇವತ್ತಿರೋದು ಒಂದು ಲಕ್ಷ ನಲವತ್ತೆರಡು ಸಾವಿರದ ಐನೂರು ರೂಪಾಯಿ, ಅಂದ್ರೆ ನೂರು ರೂಪಾಯಿಯ ಇಳಿಕೆಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.